ಸರ್, ಈಗ CCB
ನಿಮ್ಮ ಮೇಲೆ ಯಾಕೆ ಈ ರೀತಿ ಸರ್? ಈಗ ಅನಂತಕುಮಾರ್ ಹೆಗ್ಡೆ ಮೇಲೆ ಕರೆದು ವಿಚಾರಣೆ ಮಾಡಲ್ಲ, kalladka prabhakar bhat ಮೇಲೆ FIR ಆಗಿ ಅವ್ರು ಜಾಮೀನು ತಗೊಳ್ಳೋ ತನಕ ಪೊಲೀಸರು ಕಾಯ್ತಾ ಇರ್ತಾರೆ. ನಿಮ್ಮ ಮೇಲೆ ಯಾಕೆ ಇದಾಗ್ತಾ ಇದೆ?
ನೀವು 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 ಸರ್ಕಾರದವ್ರನ್ನ ಕೇಳಬೇಕಾಗತ್ತೆ, ಮುಖ್ಯಮಂತ್ರಿಗಳನ್ನ ಕೇಳಬೇಕಾಗತ್ತೆ.
ಸರ್, BK Hariprasad ಅವರು ಏನಾದ್ರು ಟಾರ್ಗೆಟ್ ಆಗಿದಾರ ಅಂತ ಈ ಸರ್ಕಾರದಲ್ಲಿ?
Sir, BK
ಟಾರ್ಗೆಟ್ ಪೊಲೀಸ್ ಥ್ರೂ ಟಾರ್ಗೆಟ್ ಮಾಡಿದ್ರೆ ನಾವು ಬಗ್ಗವನಲ್ಲ. ನಾನು ಇಡೀ ದೇಶದಲ್ಲಿ ಓಡಾಡಿರೋನು. ಈ ಪೊಲೀಸು ಇದಕ್ಕೆಲ್ಲ ಭಯ ಬೀಳ್ತಕ್ಕಂಥ ಟ್ರೈನಿಂಗ್ ಕೂಡ ನಾನು ತೆಗೆದುಕೊಂಡಿಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ನನಗೆ ಆಗೋಯ್ತು ಈಗ ಸುಮಾರು 50 ವರ್ಷ. ವಿದ್ಯಾರ್ಥಿ ದಶೆಯಿಂದಲೂ ಕಾಂಗ್ರೆಸ್ ಪಕ್ಷದಲ್ಲಿದ್ದೀನಿ. ಪೊಲೀಸರ ಮೂಲಕ ಆ ಥರ ಏನಾದ್ರು ಮಾಡ್ತಂದರೆ ಅವ್ರಿಗೆಲ್ಲ ಭ್ರಮೆ ಅಷ್ಟೇ.
ಅಂದ್ರೆ ಆ ಅಸ್ತ್ರ ಬಳಸ್ಕೊಳ್ತಾ ಇದಾರೆ ಅಂತ ಸರ್.
ಸರ್, ಈಗ ಈ ತನಿಖಾ ಸಂಸ್ಥೆ ರಾಜ್ಯ ಸರ್ಕಾರದ ವ್ಯಾಪ್ತಿಯಲ್ಲೇ ಬರುವಂಥದ್ದು, ರಾಜ್ಯದಲ್ಲಿರುವಂಥದ್ದು ಕೂಡ ಕಾಂಗ್ರೆಸ್ ಸರ್ಕಾರವೇ.
ನಿಮಿಷ,
ತಾವು ಒಬ್ಬ ಕಾಂಗ್ರೆಸ್ನ ಅಗ್ರಗಣ್ಯ ನಾಯಕರು, ದೆಹಲಿ ಕೇಂದ್ರ ಮಟ್ಟದ ನಾಯಕರು.
ಹಿರಿಯ ನಾಯಕ.
ನಿಮಗೆ ರಕ್ಷಣೆ ಇಲ್ವಾ ಹಾಗಾದ್ರೆ ಈ ಸರ್ಕಾರದಲ್ಲಿ? ಇಲ್ಲ ನಿಮ್ಮ ಸರ್ಕಾರದವರ ಒಂದು ಕುಮ್ಮಕ್ಕಿದೆಯಾ?
ನಾನು ಕಾಂಗ್ರೆಸ್ ಪಕ್ಷದ ಸರ್ಕಾರ ಅಂತ ಅಂದ್ಕೊಂಡಿದ್ದೆ. ಮುಂದೆ ಯೋಚನೆ ಮಾಡಬೇಕಾಗತ್ತೆ, ಇದು ಕಾಂಗ್ರೆಸ್ ಪಕ್ಷದ ಸರ್ಕಾರ ಅಥವಾ ಬೇರೆಯವ್ರ ಸರ್ಕಾರನ ಅಂಥೇಳಿ. ನನ್ನ ಪರಿಸ್ಥಿತಿನೇ ಈ ಥರ ಆದರೆ ಸಾಮಾನ್ಯ ಕಾರ್ಯಕರ್ತನ ಪ್ರಶ್ನೆ ಏನು ಅನ್ನೋದು ಈಗ ಪ್ರಶ್ನೆ ನನ್ನಲ್ಲಿದೆ. ಆದ್ದರಿಂದ ಭಾರತೀಯ ಜನತಾ ಪಾರ್ಟಿಯವರು ಇದ್ದಾಗಲೂ ಸಹ ಒಂದು 2-3 ಕೇಸ್ ಬುಕ್ ಮಾಡಿದ್ದಾರೆ, ಅದು ಬೇರೆ ಪ್ರಶ್ನೆ. ಇವರು ನಾವೇನಾದರೂ ಪ್ರಚೋದನಕಾರಿ ಹೇಳಿಕೆಗಳು ಕೊಟ್ಟಾಗ ಮಾಡಬೇಕು, ಅದೇನಕ್ಕೆ ಮಾಡಿದ್ದಾರೆ ಅಂಥೇಳಿ ಬೇರೆ ಸದಸ್ಯರ ಹತ್ರ ಮಾತಾಡ ಆ ನಂತರ ನಾನು ತಮ್ಮ ಮುಂದೆ ಬರ್ತೇನೆ.
ಸರ್, ಈಗ ನೀವು ಸಾಕಷ್ಟು ಅನುಭವಿಗಳು. ನಿಮಗೇನೋ ಇತ್ತೀಚಿನ ದಿನಗಳಲ್ಲಿ ನಾನು ನಡೆದುಕೊಳ್ತ ನಡವಳಿಕೆಗಳು, ನಾನು ಕೊಟ್ಟಂಥ ಹೇಳಿಕೆಗಳು ಇದೇ ಒಂದು ರೀತಿಯಲ್ಲಿ ದ್ವೇಷಕ್ಕೆ ಕಾರಣ ಆಗಿದೆ ಅಂತ ನಿಮ್ಗೆ ಅನಿಸ್ತಾ ಇದೆಯಾ?
ಯಾರ ದ್ವೇಷಕ್ಕೆ?
ಸರ್ಕಾರದ ದ್ವೇಷಕ್ಕೆ, ಸರ್ಕಾರದ ಕೆಲವರ ವಿರುದ್ಧ ನೀವು ಮಾತಾಡಿದ್ರಿ ಮತ್ತೆ.
ಅಲ್ಲಿ ಸರ್ಕಾರದ ವಿರುದ್ಧ ಮಾತಾಡಿದಾಗ ಅದು ಕ್ರಮ ತೆಗೆದುಕೊಳ್ಬೇಕು. ಸರ್ಕಾರದ ವಿರುದ್ಧ ನಾನು ಮಾತಾಡಲಿಲ್ಲ. ಸರ್ಕಾರದಲ್ಲಿ ಇರೋರಿಗೆ ಈ ಜವಾಬ್ದಾರಿ ಏನು, ಅವ್ರ ಜವಾಬ್ದಾರಿ ಏನು ಅನ್ನೋದು ಹೇಳಿದ್ದೀನಿ. ಅದು ವಿರುದ್ಧ ಅಂದರೆ ವಿರುದ್ಧ ಆಗಲಿ.